Hi, welcome back to Vinithavijaykumar mini vlog. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಆ್ಯಕ್ಚುಲಿ ನ್ಯೂ ಇಯರ್ ಆದಮೇಲೆ ಇದೇ ಫಸ್ಟ್ ವೀಡಿಯೋ ನಾನು ಅಪ್ಲೋಡ್ ಮಾಡ್ತಿರೋದು. ಸೊ ನಾನು ವೀಡಿಯೋಸ್ ಮಾಡಿದ್ದೆ, ಬಟ್ ಎಡಿಟ್ ಮಾಡೋಕ್ಕೆ ಟೈಮ್ ಇಲ್ಲದೇ ನಾನು ಲೇಟಾಗಿ ಶೇರ್ ಮಾಡ್ಕೋತಾ ಇದ್ದೀನಿ ವೀಡಿಯೋಸ್ನ. ಇನ್ನು ಊರಿಗೆ ಹೋಗಿ ಅಲ್ಲಿ ನಾನು ಟೈಮ್ ಸ್ಪೆಂಡ್ ಮಾಡಿದ್ದೆಲ್ಲ ವೀಡಿಯೋಸ್ ಮಾಡ್ಕೊಂಡಿದ್ದೆ ಹುಡುಗರುಗಳ ಜೊತೆ. ಸೊ ಅದನ್ನು ಈ ವಿಡಿಯೋದಲ್ಲಿ ನಿಮ್ಮ ಹತ್ರ ಎಲ್ಲ ಶೇರ್ ಮಾಡ್ಕೊತಾ ಇದ್ದೀನಿ. ಇನ್ನು ಈ ಎರಡು ಸಾವಿರದ ಇಪ್ಪತ್ತೈದು ಎಲ್ಲರಿಗೂ ಖುಷಿ ತಂದ್ಕೊಡ್ಲಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇನ್ನು ವ್ಲಾಗ್ನ ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡಿ. ಇನ್ನು ಚಿಂಟು, ಪೂರ್ವಿ, ತೇಜಸ್ ಮೂರು ಜನನೂ ಇದ್ರು. ವ್ಲಾಗ್ ಮಾಡಿ ಅಂತ ಹೇಳಿದ್ರು. ನಾನು ಕ್ಯಾಮ್ರಾ ಆನ್ ಮಾಡಿದ ತಕ್ಷಣನೇ ಎಲ್ಲರೂ ಹೌಸ್ಕೊಂತ ಇದ್ರು. ನೀವೇ ನೋಡಿ ಏನು ಮಾಡ್ತಾಯಿದ್ರು ಅಂತ.
Vijay Kumar mini vlog subscribe ಮಾಡಿ
mini
ಮಾಡಿ, ಲೈಕ್ ಕೊಡಿ, ಕಮೆಂಟ್ ಕೊಡಿ, ಬಾಯ್, ಸಪೋರ್ಟ್ ಮಾಡಿ.
ಮಾಡಿ, ಕಮೆಂಟ್ ಮಾಡಿ.
ಬಾಯ್ ಬಾಯ್, ಟಾಟಾ.
ಬಾಯ್.
ಮೈದಾ ಹಿಟ್ಟು. ನೀವು ಯಾರು? ನೀವು ನಿಮ್ಮ ಹೆಸರು ಹೇಳಿ.
ನಾವು ಯೂಟ್ಯೂಬ್ ಚಾನಲ್ ಮಾಡ್ತಾ ಇದ್ದೀವಿ.
ನಮ್ಮ ಹೆಸರು ತೇಜಸ್.
ತೇಜಸ್ ಅಲ್ಲ, ಅದು ತೇಜಸ್.
ಟೀಜಸ್.
ಫೈನಲಿ
ತೋರಿಸ್ಬೇಕು.
ಚಿಂಟು, ಗೌತಮ್.
ಇನ್ನು ನನ್ನ ಮಗನಿಗೆ ಅವರಪ್ಪ ಸೌಂಡ್ ಮಾಡುವಂಥ ಶೂ ತಂದು ಕೊಟ್ಟಿದ್ರು. ಅದು ಹಾಕ್ಕೊಂಡು ತಿರುಗ್ತಾನೆ ಇದ್ದ ಸೌಂಡಿಗೋಸ್ಕರ. ಇನ್ನು ನನ್ನ ಮಗ ಅಂತೂ ಊರಲ್ಲಿದ್ದರೆ ಬೆಳಿಗ್ಗೆನೇ ಎದ್ಬಿಡ್ತಿದ್ದ. ಸುಮಾರು ಒಂದು ಆರು ಗಂಟೆಗೆ ಎದ್ದೇಳ್ತಿದ್ದ. ನಾನು ಹಿಮ ಅಂತ ಹೇಳ್ಬಿಟ್ಟು ಒಳಗಡೆನೆ ಕೂಡಾಕೊಂತಿದ್ದೆ. ಎಷ್ಟು ಕೂಡಾಕಿದ್ರು ಅಷ್ಟೇ, ಏಳು ಗಂಟೆ ಅಷ್ಟರಲ್ಲಿ ಅವ್ನು ಆಚೆ ಬಂದು ನಿಂತ್ಕೊಬಿಡ್ತಿದ್ದ. ಹಿಮ ಅಂದ್ರೂ ಕೇಳ್ತಾ ಇರಲಿಲ್ಲ. ಆ ಕೋಳಿಗಳಿಗೆ ಇವನೇ ಹೋಗ್ಬಿಟ್ಟು ಅಕ್ಕಿ ಹಾಕೋದು ಅದೆಲ್ಲ ಮಾಡ್ತಿದ್ದ. ಫುಲ್ಲು ಅದೇನು ಇಷ್ಟನೋ ಗೊತ್ತಿಲ್ಲ ಪ್ರಾಣಿ ಪಕ್ಷಿಗಳು ಅಂತ ಹೇಳಿದ್ರೆ. ಸೊ ಅವನು ಅದು ಬೆಳಿಗ್ಗೆ ಎದ್ದ ಅಂದರೆ ಅವ್ನ ಡ್ಯೂಟಿ ಅವ್ನು ಮಾಡ್ತಾ ಇರ್ತಿದ್ದ ಊರಲ್ಲಿ. ಇನ್ನು ಅವ್ನು ಹಿಡಿದು ನಿಲ್ಸೋಕ್ಕೆ ತುಂಬ ಕಷ್ಟ ಆಗೋದು. ನಿದ್ದೆನೂ ಕೂಡ ಮಾರ್ನಿಂಗ್ ಟೈಮ್ ಮಾಡ್ತಾನೆ ಇರ್ತಾ ಇರಲಿಲ್ಲ. ಅಷ್ಟೊಂದು ತಿರುಗಾಟನೇ ಆಗ್ಬಿಡೋದು ಒಂದು. ಮತ್ತು ನ್ಯೂ ಇಯರ್ ದಿನ ನಾನು ಕಲರ್ ರಂಗೋಲಿ ಹಾಕಿದ್ದೆ. ಇನ್ನು ಊರ ಸೈಡ್ ಎಲ್ಲರೂ ಕಲರ್ ರಂಗೋಲಿ ಆಬ್ವಿಯಸ್ಲಿ ಹಾಕ್ತಾರೆ. ಸೊ ನಾನು ಕೂಡ ಹಾಕಿದ್ದೆ.
ಇನ್ನು
ನಮ್ಮ ಹುಡುಗರುಗಳಿಗೆ ಸ್ಕೂಲ್ಗೆ ಹೋಗೋದಕ್ಕೆ ವ್ಯಾನ್ ಬೇರೆ ಲೇಟಾಗಿ ಬಂದಿತ್ತು. ಸೊ ಆ ಗ್ಯಾಪಲ್ಲಿ ಯಾವ ಥರ ಎಲ್ಲ ಆಟ ಆಡ್ತಾಯಿದ್ರು ಅಂದರೆ ಫುಲ್ಲು ಕಾಮಿಡಿ ಮಾಡ್ಕೊಂಡಿದ್ರು.
ವ್ಯಾನ್ ಬಂದಿಲ್ವಲ್ಲ, ಏನ್ ಮಾಡ್ತೀರಾ? ಬಂದಿಲ್ಲ, ಏನ್ ಮಾಡ್ತೀರಾ? ನಿಜವಾಗ್ಲೂ ಬಿಡ್ಸ್ಕೊತೀಯಾ?
ಇಪ್ಪತ್ತು ರೂಪಾಯಿ ಕೊಡ್ತೀನಿ, ಬೇಕು.
Very good, best student.
ಬೇಡ ಬೇಡ ಅಂತಲೇ ವ್ಯಾನ್ ಬಂತು. ಸೊ ಎಲ್ಲ ವ್ಯಾನ್ ಹತ್ಕೊಂಡು ಹೊರಟ್ರು. ಮಳೆ ಬಂದು ನಿಂತಂಗಾಯಿತು, ಅವರು ಅಷ್ಟು ಗಲಾಟೆ ಮಾಡ್ಕೊಂಡು ಆಡ್ತಾಯಿದ್ರು. ನೆಕ್ಸ್ಟು ಸಂಜೆ ಕೂಡ ಬಂದ್ಬಿಟ್ಟು ಶಟಲ್ ಬ್ಯಾಡ್ಮಿಂಟನ್ ಆಡೋಣ ಅಂತ ಹೇಳ್ಬಿಟ್ಟು ಅದನ್ನು ಆಡ್ತಾಯಿದ್ವಿ. ಡೈಲಿ ಅಷ್ಟೇ ಸಂಜೆ ಹೊತ್ತು ಬಂದ್ಬಿಡೋರು ಸ್ಕೂಲ್ ಮುಗಿಸ್ಕೊಂಡು. ಸೊ ಹಳ್ಳಿ ಇನ್ನು ನಾನು ಊರಲ್ಲಿ ಇಷ್ಟು ದಿನ ಇದ್ದೆ, ಅಷ್ಟು ದಿನವೂ ನಂಗೆ ಯಾವುದೇ ಥರ ಬೇಜಾರಾಗಿಲ್ಲ. ಒಳ್ಳೆ ಟೈಮ್ ಪಾಸ್ ಅಂತೂ ಆಗ್ತಿತ್ತು. ಅದರಲ್ಲೂ ಮಕ್ಕಳಲ್ಲಿ ಮಕ್ಕಳಾಗೋದಂದರೆ ತುಂಬಾ ಖುಷಿ ಇರ್ ಇರುತ್ತೆ. ಇದು ನನ್ನ ಇವತ್ತಿನ ಬ್ಲಾಗ್ ಆಗಿರುತ್ತೆ. I hope ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ ಹಾಗೂ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ನ ಫಾಲೋ ಮಾಡಿ. Thank you all.